ಮಾತಾಡ್ಕೊಂತ ಇಲ್ಲಾಂದ್ರೆ ಅವ್ರು ಏನ್ ಮಾತಾಡ್ರು ಅದು ಕೇಳ್ಕೊಂಡು ಹೋಗೋದು ಅಷ್ಟೇ. ಅದಕ್ಕೆ ಮತ್ತೆ ಉತ್ತರ ಕೊಟ್ಟವನಲ್ಲ ನಾನು. ನಾನು ತಪ್ಪಾದ್ರೆ ಇವತ್ತು ಇಲ್ಲೇ ಆರ್ಡ್ರ್ ತಗೊಂಡು ಹೋಗ್ತೀನಿ, ಮತ್ತೆ ಮತ್ತೆ ಹೇಳ್ತೀನಿ ನಾನು. 27 ಪೈಸಾ ಮೊದಲಿನಿಂದನೂ ಸಂಕಷ್ಟ ಪರಿಹಾರ ನಿಧಿಗೆ ಕಟ್ ಮಾಡ್ತಾ ಇದ್ರು. 4 ವರ್ಷದಿಂದ ಸಂಕಷ್ಟ ಪರಿಹಾರ ನಿಧಿ ಒಬ್ರಿಗೂ ಕೊಡ್ತಾ ಇಲ್ಲ. ಬಿಜೆಪಿಯವರು ಏನ್ ಮಾಡ್ತಿದ್ರು ಅನ್ನೋದು ಗೊತ್ತಿಲ್ಲ ನನಗೆ. ಅವಾಗ ಶಾಸಕರು ಏನ್ ಮಾಡ್ತಿದ್ರು, ಮಂತ್ರಿಗಳು ಏನ್ ಮಾಡ್ತಾ ಇದ್ರು ಗೊತ್ತಿಲ್ಲ ನನಗೆ. ಅಥವಾ ಮೀನುಗಾರರ ಮೇಲೆ ಕಾಳಜಿ ಇದ್ದವರು ಮುಖಂಡರು ಏನ್ ಮಾಡ್ತಾ ಇದ್ರು ಅನ್ನೋದು ನನಗೆ ಗೊತ್ತಿಲ್ಲ. 4 ವರ್ಷದಿಂದ 8 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇಟ್ಟಿದ್ರು. ನಾನು ಮುಖ್ಯಮಂತ್ರಿಗಳ ಹತ್ರ ಹೋಗಿ ವಿನಂತಿ ಮಾಡಿಕೊಂಡೆ, ಸರ್ ಅವ್ರಿಗೆ ಕೊಡಬೇಕು, ಅವ್ರಿಗೆ ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾರೆ, ಇವತ್ತೇ ದುಡ್ಕೊಂಡು ಇವತ್ತು ತಿನ್ಬೇಕು. 15 ದಿನಕ್ಕೊಮ್ಮೆ ಬೋಟಿಂದ ಬಂದ ಮೇಲೆ ಅವರು ತಗೊಂಡೋಗಿ ಮತ್ತೆ 15 ದಿನಕ್ಕೆ ಸಾಮಾನು ತರೋದು. ಬೋಟ್ ಓನರ್ಸು, ನಾವು ರಾಜಕಾರಣಿಗಳು ಎಲ್ಲ ನಮ್ಮ ಸ್ವಲ್ಪ ನಮ್ಮ ಕಾರ್ಮಿಕರ ಮೇಲೆ, ಅಂದರೆ ಏನು ನಾವು ಕಲಾಸಿ ಅಂತ ಹೇಳ್ತೇವೆ ನಮ್ಮ ಕಡೆ, ನಿಮ್ಮ ಕಡೆ ಏನು ಹೇಳ್ತೀರಿ ಗೊತ್ತಿಲ್ಲ, ಅವ್ರ ಮೇಲೂ ಸ್ವಲ್ಪ ಕಾಳಜಿ ಇರಲಿ ಅಂತ ನನ್ನ ಅಭಿಪ್ರಾಯ. ಆವಾಗ 5 ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಕೇಳಿದಾಗ 4 ಕೋಟಿ ರೂಪಾಯಿ ಕೊಟ್ಟರು. ನಾವು ಇಲ್ಲಿ ತನಕ ಸಂಕಷ್ಟ ಪರಿಹಾರ ನಿಧಿ 8 ಕೋಟಿ ರೂಪಾಯಿ ನಾವು ಜನಕ್ಕೆ ಮುಟ್ಸಿದ್ದೇವೆ. ಬೇರೆ ಬೇರೆ ಎಲ್ಲ ಕಡೆದು ಕ್ರೋಢೀಕರಣ ಮಾಡಿ 8 ಕೋಟಿ ರೂಪಾಯಿ ನಾವು ಜನಕ್ಕೆ ಮುಟ್ಸಿದ್ದೇವೆ. ಯಾರ್ದು ನನ್ನ ಗಮನಕ್ಕೆ ಬಂದಂಥದ್ದು ಯಾರ್ದು ನಾನು ಬ್ಯಾಲೆನ್ಸ್ ಇಡಲಿಲ್ಲ. ಮೊದಲೇ ಬಾಡಿ ಸಿಗದಿದ್ರೆ 7 ವರ್ಷ ಹೋಗಬೇಕಿತ್ತು ಅಂತ ಇತ್ತು. ಅದು ಮಧುರಾಜ್ ಅವರು ಮಂತ್ರಿಗಳಾದಾಗ ಬಾಂಡ್ ತಗೊಂಡು 24 ಗಂಟೆ ಒಳಗೆ ಅವ್ರಿಗೆ ಕೊಡಬೇಕು. ಅವ್ರು ಒಂದೊಮ್ಮೆ ಬಂದರು ಅಂದರೆ ಬರೋದಿಲ್ಲ. ಸುಳ್ಳು ಹೇಳುವ ಅಭ್ಯಾಸ ಮೀನುಗಾರರಿಗಿಲ್ಲ. ಸೀದಾ ಮಾತಾಡ್ತಾರೆ, ಸ್ವಲ್ಪ ಕಟುವಾಗಿ ಮಾತಾಡ್ತಾರೆ, ಒಳ್ಳೆಯವರು ಇರ್ತಾರೆ, ಅದ್ರ ಬಗ್ಗೆ ಎರಡು ಮಾತು ಇಲ್ಲ. ಯಾವ ವೇದಿಕೆಯಲ್ಲಿ ಬೇಕಾದರೂ ಹೇಳಬಲ್ಲೆ ನಾನು. ಹೇಳಿದ್ರು ಅವ್ರು ಒಂದೊಮ್ಮೆ ಬಂದರೆ ಬಡ್ಡಿ ಸಮೇತ ತುಂಬಬೇಕು. ಅವ್ರು ಬರುವಲ್ಲವ್ರಿಗೆ ಕಾಯ್ತಾ ಇರ್ಲಿಕ್ಕೆ ಆಗೋದಿಲ್ಲ. ಅವ್ರ ಮಕ್ಕಳು ಓದ್ತಾ ಇದ್ದಾರೆ, ಅವ್ರು ನಿಲ್ಲಿಸ್ಬೇಕಾಗ್ತದೆ. ಅವ್ರ ಮನೆಯವ್ರಿಗೆ ಊಟದ ಪರಿಸ್ಥಿತಿ ಗಂಭೀರ ಇರ್ತದೆ, ಅವ್ರ ಪರಿಸ್ಥಿತಿ ಊಟಕ್ಕೂ ಇರೋದಿಲ್ಲ ಆಗ್ತದೆ, ಅವ್ರಿಗೆ ಕಷ್ಟ ಆಗ್ತದೆ. ಏನೋ ಒಂದು 6 ಲಕ್ಷ ಕೊಟ್ಟರೆ ಅವ್ರಿಗೆ ಅನುಕೂಲ ಆಗ್ತದೆ ಅಂದೇಳಿ ಬಾಡಿ ಸಿಗೋಕೆ 7 ವರ್ಷದವರಿಗೆ ಕಾಯುವಂಥದ್ದಿಲ್ಲ. ಈಗ ಆಗಿಂದಾಗ ಕೊಡಬೇಕು ಅಂದೇಳಿ ಅವ್ರು ಮಾಡಿಟ್ರು. ಅದ್ರ ನಂತರ ಮತ್ತೆ ಆಗಲಿಲ್ಲ, ನಡೀಲಿಲ್ಲ. ಈಗ ನಾ ಬಂದ ಮೇಲೆ ಮಾಡಿದ್ದೇನೆ. 24 ಗಂಟೆ ಒಳಗೆ ಚೆಕ್ ಕೊಡ್ಬೇಕು ಅವ್ರಿಗೆ. ಹಣ ಇಲ್ಲ ಅಕೌಂಟಲ್ಲಿ ಅಂದೇಳಿ ಹೇಳಲಿಕ್ಕಿಲ್ಲ, ಬಾಡಿ ಸಿಗ್ಲಿಲ್ಲ ಅಂದೇಳಿ ಹೇಳಲಿಕ್ಕಿಲ್ಲ. ಅವ್ರ ಹತ್ರ ಬಾಂಡ್ ತಗೊಂಡು ಕೊಡೋದೆ. ಇಷ್ಟು ನಾವು ಕಾರ್ಯರೂಪಕ್ಕೆ ತಂದೇವೆ. ಯಾರಿಗೆ ಕೊಡ್ತಾ ಇದ್ದೇವೆ ನಾವು? 27 ಪೈಸದಲ್ಲಿ ಇವರು ಕಟ್ ಮಾಡಿದ್ದು ಯಾರಿಗೆ ಕೊಟ್ಟರೋ ಎಲ್ಲಿ ಹೋಯ್ತೋ ಗೊತ್ತಿಲ್ಲ. 9 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇತ್ತು, ಈಗಾಗಲೇ 8 ಕೋಟಿ ನಾವು ಕೊಟ್ಟಿದ್ದೇವೆ. ಸ್ವಲ್ಪ ವ್ಯತ್ಯಾಸ ಇರ್ಬೋದು, 10-20 ಲಕ್ಷ ವ್ಯತ್ಯಾಸ ಇರ್ಬೋದು, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ನೀವು ಬೇಕಾದರೆ ಪೂರ್ತಿ ಬೇಕಾದ್ರೆ ಲಿಸ್ಟ್ ಕೊಡಿ ಅಂದರೆ ಉತ್ತರ ಕನ್ನಡ, ಉಡುಪಿ ಮತ್ತು ಮಂಗಳೂರದ್ದು ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ.
ಆಗ ನಾನು ಕೂತ್ಕೊಂಡು ಯೋಚನೆ ಮಾಡಿದೆ, ನಮ್ಮ ಸರ್ಕಾರ ಬಂತು, ಇವರಿಗೆ ನಾವು 200 ಕೋಟಿ ರೂಪಾಯಿ, 175 ಕೋಟಿ ರೂಪಾಯಿ ನಿಮ್ಮ ಬೋಟ್ ಓನರ್ಸ್ಗೆ ನಾವು ಬಜೆಟಲ್ಲಿ ಹಣ ಇಟ್ಟು ಟ್ಯಾಕ್ಸ್ ರಹಿತ ಡೀಸೆಲ್ ಅನ್ನ ಕೊಡ್ತಾ ಇದ್ದೇವೆ. ಎಷ್ಟು? 175 ಕೋಟಿ ರೂಪಾಯಿ ಕೊಡ್ತಾ ಇದ್ರು ನಾವು. ನಮ್ಮ ಸರ್ಕಾರ ಬಂತು, ನಮ್ಮ ಸರ್ಕಾರ ಬಂದ ಮೇಲೆ 250 ಕೋಟಿ ರೂಪಾಯಿ ಕೊಟ್ಟರು ನಾವು. 75 ಕೋಟಿ ರೂಪಾಯಿ ನಿಮ್ಗೆ ಬೋಟ್ ಓನರ್ಗೆ ಜಾಸ್ತಿ ಮಾಡಿದ್ರು ನಾವು. ಅಲ್ಲಿ ಹೆಂಗೆ ಜಾಸ್ತಿ ಆಯಿತು? 1,50,000 KL ಇತ್ತು, ಈಗ 2 ಲಕ್ಷ KL ಮಾಡಿದ್ರು ನಾವು. ಅದಕ್ಕೆ 50,000 KLಗೆ 75,000 ರೂಪಾಯಿ ನಾವು ಟ್ಯಾಕ್ಸ್ ಇದನ್ನ ಕೊಟ್ಟರು. ನಿಮಗೆ 75 ಕೋಟಿ ರೂಪಾಯಿ ಬೋಟ್ ಓನರ್ಸ್ಗೆ ಜಾಸ್ತಿ ಕೊಟ್ಟರು. ನಿಮ್ಮಲ್ಲಿ ಕೇಳಿದ್ದೇನು, ಆ ಕಾರ್ಮಿಕರಿಗೆ 5 ಕೋಟಿ ರೂಪಾಯಿ ಕೊಡಿ. 27 ಕಟ್ ಮಾಡ್ತಾ ಇದ್ದೇವೆ, ಈಗ 71% ಕಟ್ ಮಾಡ್ತಾ ಇದ್ದೇವೆ. 5 ಕೋಟಿ ರೂಪಾಯಿ ಅದರಿಂದ ಅದು ಜಾಸ್ತಿ ಬರ್ತದೆ. ಯಾರಿಗೆ ಕೊಡ್ತಾ ಇದ್ದೇವೆ ನಾವು? ನಿಮ್ಮ ಕಾರ್ಮಿಕರಿಗೆ ಕೊಡ್ತಾ ಇದ್ದೇವೆ ನಾವು. ಅದನ್ನು ಅದಕ್ಕೆ ಮತ್ತೆ ಮುಂದೆ ಹೋದೆ ನಾನು ಸ್ವಲ್ಪ. ಈ ಮೊನ್ನೆ ಒಂದು ಬೋಟ್ ದುರಂತ ಆಯಿತು, 7 ಬೋಟಲ್ಲಿ ಸುಟ್ಟೋಗ್ಬಿಡ್ತು. ಮುಖ್ಯಮಂತ್ರಿಗಳ ಹತ್ರ ಹೋಗಿ ವಿನಂತಿ ಮಾಡಿಕೊಂಡೆ, ಅವರು ಒಂದು 90 ಲಕ್ಷ ರೂಪಾಯಿ ವಿಶೇಷ ಅನುದಾನ ಕೊಟ್ಟರು. ಮತ್ತು 90 ಲಕ್ಷ ರೂಪಾಯಿ ಇದರಲ್ಲಿ ಹಾಕಿ ಒಂದೊಂದು ಬೋಟ್ಗೆ 10-10 ಲಕ್ಷ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದೆ. ಈಗ 10 ಲಕ್ಷ ರೂಪಾಯಿ, 6 ಲಕ್ಷ ಇದ್ದದ್ದು 10 ಲಕ್ಷ ಕೊಡಬೇಕು ಅಂತೇಳಿ ಮಾಡಿದೆ. ನಿಮ್ಮ ಬೋಟಲ್ಲಿ ದುಡಿತಾ ಇದ್ದವರು 20 ವರ್ಷ, 25 ವರ್ಷ, 30 ವರ್ಷ ನಿಮ್ಮ ಬೋಟಲ್ಲಿ ದುಡಿತಾ ಇದ್ದವ್ರಿಗೆ ಕೊಡ್ತಾ ಇದ್ದಿದ್ದು. ಯಾರೋ ಒಬ್ಬ ಬಡವ ಒಂದು ಬೋಟ್ ಸುಟ್ಟೋಯ್ತು, ಅವರಿಗೆ 10 ಲಕ್ಷ ರೂಪಾಯಿ ಆದ್ರೂ ಕೊಡ್ಬೇಕು ಆ ಸಂದರ್ಭದಲ್ಲಿ, ಅದೇ ಕೂಡಲೇ. ಅಥವಾ ಏನಾದ್ರೂ ಮುಳುಗ್ತು, ಅವ್ರಿಗೊಂದು 10 ಲಕ್ಷ ಅವ್ರ ನೆರವಿಗೆ ಹೋಗಿ ನಿಲ್ಬೇಕು. ಅದು ಇನ್ಶೂರೆನ್ಸ್ ಮತ್ತೊಂದು ಕೇಳೋದಿಲ್ಲ, ಅದು ಇದೇ ದುಡ್ಡಲ್ಲೇ ಕೊಡೋದು, ಅವ್ರಿಗೆ ಕೊಡ್ಬೇಕು. ಒಂದು ದೋಣಿ ದುರಂತ ಆಯ್ತು, ಅವ್ರಿಗೊಂದು 5 ಲಕ್ಷ ರೂಪಾಯಿ ಕೊಡ್ಬೇಕು. ಇಮಿಡಿಯೇಟ್ 24 ಗಂಟೆ ಒಳಗೆ ಅವ್ರಿಗೆ ಹೋಗಿ ಸ್ಪಂದಿಸ್ಬೇಕು. ನಾನು ಇಲ್ಲ, ಅಧಿಕಾರಿಗಳು ಹೋಗಿ ಕೊಡ್ಬೇಕು. ಆ ರೀತಿಯಿಂದ ಒಂದು ಡೈರೆಕ್ಷನ್ ಮಾಡ್ತೇನೆ ನಾನು.